Jharkhand ನಲ್ಲಿ ಮತ್ತೆ ಸಿಎಂ ಆಗ್ತಾರೆ Hemant Soren. ರಾಜ್ಯದಲ್ಲಿ BJP ಹಾಗೂ ಎನ್ಡಿಎಯನ್ನ ಸೋಲಿಸಲಿದೆಯಾ ಇಂಡಿಯಾ ಮೈತ್ರಿಕೂಟ? Jharkhand ಮುಖ್ಯಮಂತ್ರಿ ಸ್ಥಾನಕ್ಕೆ ಚಂಪೈ ಸೋರೆನ್ ರಾಜೀನಾಮೆ ನೀಡಿದ್ದಾರೆ ಅಂತ ವರದಿಗಳು ತಿಳಿಸಿವೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ Hemant Soren ಜೈಲು ಸೇರಿದ್ದ ಬಳಿಕ ಚಂಪೈ ಸೋರೆನ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. 152 ದಿನಗಳ ಬಳಿಕ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. Jharkhand ಹೈಕೋರ್ಟ್ ಜಾಮೀನು ನೀಡಿದ ಬಳಿಕ ಬಿಡುಗಡೆಯಾಗಿ ಬಂದಿರುವ Hemant Soren ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. Hemant Soren ಸರ್ಕಾರ ರಚನೆಗೆ ಶಾಸಕರ ಬೆಂಬಲ ಪತ್ರವನ್ನ ರಾಜ್ಯಪಾಲರಿಗೆ ನೀಡಿದ್ದಾರೆ ಅಂತ ವರದಿಗಳಿದೆ. ಮನಿ ಲಾಂಡ್ರಿಂಗ್ ಆರೋಪದ ಮೇಲೆ ಜನವರಿ 31ರಂದು ಇಡಿ Hemant Soren ಅವರನ್ನ ಬಂಧಿಸಿತ್ತು. 3 ದಿನಗಳ ನಂತರ ಚಂಪೈ ಸೋರೆನ್ ಅವರು ಫೆಬ್ರವರಿ 2ರಂದು ನೂತನ ಮುಖ್ಯಮಂತ್ರಿಯಾಗಿ JMM, ಕಾಂಗ್ರೆಸ್ ಮತ್ತು ರಾಷ್ಟ್ರೀಯ ಜನತಾದಳದ ಮೈತ್ರಿಕೂಟ ಸರ್ಕಾರವನ್ನ ಮುನ್ನಡೆಸಿದ್ರು. ಹೇಮಂತ್ ಸೋರೆನ್ಗೆ Jharkhand ಹೈಕೋರ್ಟ್ ಜಾಮೀನು ನೀಡಿದ್ದು ಜೂನ್ 28ರಂದು ಜೈಲಿನಿಂದ ಬಿಡುಗಡೆಗೊಂಡಿದ್ದಾರೆ. ನನ್ನ ವಿರುದ್ಧ ನಿರಂತರ ಪಿತೂರಿಯಿಂದ 5 ತಿಂಗಳು ಜೈಲಿನಲ್ಲಿ ಕಳೀಬೇಕಾಯಿತು ಅಂತ ಅವರು ಹೇಳಿದ್ದಾರೆ. ಸೊರೇನ್ ಮೇಲೆ ಭ್ರಷ್ಟಾಚಾರದ ದೊಡ್ಡ ದೊಡ್ಡ ಆರೋಪಗಳನ್ನ ಮಾಡಿದ್ದ ಇಡಿ ಅವರಿಗೆ Jharkhand ಹೈಕೋರ್ಟ್ ಜಾಮೀನು ನೀಡಿದ ಹಿನ್ನೆಲೆಯಲ್ಲಿ ಭಾರಿ ಮುಖಭಂಗ ಅನುಭವಿಸಿತ್ತು. ಮೇಲ್ನೋಟಕ್ಕೆ Hemant Soren ಅವರು ತಪ್ಪಿತಸ್ಥರು ಅಂತ ಸಾಬೀತಾಗ್ತಾ ಇಲ್ಲ. ಯಾವುದೇ ರಿಜಿಸ್ಟರ್ಗಳು, ಕಂದಾಯ ದಾಖಲೆಗಳು ಇಡಿ ಆರೋಪದಲ್ಲಿ ಉಲ್ಲೇಖಿಸಲಾದ ಭೂಮಿಯ ಸ್ವಾಧೀನ ಮಾಡಿಕೊಳ್ಳುವಲ್ಲಿ ಸೋರೆನ್ ಪಾತ್ರ ಇರುವುದನ್ನು ತೋರಿಸ್ತಿಲ್ಲ ಅಂತ ಕೋರ್ಟ್ ಹೇಳಿತ್ತು. ಸೋರೆನ್ ವಿರುದ್ಧದ ಫೋರ್ಜರಿ ಆರೋಪ ಇಡಿಯ ಅಸ್ಪಷ್ಟ ಹೇಳಿಕೆಯಂತೆ ತೋರತ್ತೆ ಅಂತಾನೂ ಕೋರ್ಟ್ ಅಭಿಪ್ರಾಯಪಟ್ಟಿತ್ತು. ಜೂನ್ 28ರಂದು ಜಾಮೀನಿನ ಮೇಲೆ ಬಿಡುಗಡೆಯಾದ ನಂತರ Hemant Soren ಅವರು ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡ್ತಾ, Jharkhand ವಿಧಾನಸಭೆ ಚುನಾವಣೆಯನ್ನ ಅವಧಿಗೆ ಮೊದಲೇ ಘೋಷಣೆ ಮಾಡಬಹುದು ಮತ್ತು ನಾನದಕ್ಕೆ ಸಿದ್ಧವಾಗಿದ್ದೇನೆ ಅಂತ ಹೇಳಿದ್ರು. ಮುಂಬರುವ ಚುನಾವಣೆಯಲ್ಲಿ Jharkhand ನಲ್ಲಿ ಭಾರಿ ಬಹುಮತದೊಂದಿಗೆ ಇಂಡಿಯಾ ಮೈತ್ರಿಕೂಟ ಮತ್ತೆ ಅಧಿಕಾರಕ್ಕೆ ಬರುವ ನಿರೀಕ್ಷೆಯಲ್ಲಿದೆ. ಲೋಕಸಭೆ ಚುನಾವಣೆಯಲ್ಲಿ ಹೇಮಂತ್ ಅನುಪಸ್ಥಿತಿಯಲ್ಲಿ ಅವರ ಪತ್ನಿ ಕಲ್ಪನಾ ಸೋರೆನ್ ಅವರು ಪಕ್ಷದ ಪ್ರಚಾರದ ನೇತೃತ್ವ ವಹಿಸಿದ್ರು. ಆದರೆ ಇಂಡಿಯಾ ಮೈತ್ರಿಕೂಟ 14ರಲ್ಲಿ 5 ಸೀಟು ಗೆದ್ದು ಎನ್ಡಿಎ 9 ಸೀಟುಗಳನ್ನು ಗೆದ್ಕೊಳ್ತು. ಈಗ ವಿಧಾನಸಭೆ ಚುನಾವಣೆ ನಡೆದ್ರೆ BJP ಯನ್ನ ಎದುರಿಸಿ ಮತ್ತೆ ಗೆದ್ದು ಬರುವ ಸವಾಲು Hemant Soren ಮುಂದಿದೆ. ಇಡಿಯಿಂದ ಬಂಧಿತರಾಗಿದ್ದಾಗ Jharkhand ಸರ್ಕಾರದ ವಿಶ್ವಾಸಮತ ಪರೀಕ್ಷೆ ವೇಳೆ ಕೋರ್ಟ್ ಅನುಮತಿಯೊಂದಿಗೆ ವಿಧಾನಸಭೆಗೆ ಬಂದಿದ್ದ ವೇಳೆ ತಮ್ಮ ಭಾಷಣದಲ್ಲಿ ನಾನು ಕಣ್ಣೀರು ಹಾಕೋದಿಲ್ಲ, ಯಾಕಂದ್ರೆ ಆದಿವಾಸಿಗಳ ಹಿಂದುಳಿದವರ ಕಣ್ಣೀರಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರು. ಈಗಿನ ಷಡ್ಯಂತ್ರಕ್ಕೆ ಸಮಯ ಬಂದಾಗ ಸರಿಯಾದ ಉತ್ತರ ಕೊಡೋದಾಗಿನೂ ಅವರು ಹೇಳಿದ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ Hemant Soren ಅವರು ಹೇಗೆ ಉತ್ತರ ನೀಡಲಿದ್ದಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.